ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತು ನಾನು ಬಂದಿರೋದು ಯೂಟ್ಯೂಬಲ್ಲಿರೋಂಥ ವಾಚ್ ಅವರ್ ಕಂಪ್ಲೀಟ್ ಯಾವಾಗ ಆಗುತ್ತೆ, ಯಾವಾಗ ಆಗಬೇಕು, ನೀವು ಯಾವಾಗ ನೋಡ್ತೀರಾ ಆವತ್ತೇ ಆಗೋದು ಅಂತ ಹೇಳಕ್ಕೆ ಬಂದಿದ್ದೀನಿ. ಮುಂದೆ ನಿಮಗೆ ಈ ವಿಡಿಯೋನ ತೋರಿಸ್ತೀನಿ, ಯಾರು ಮಿಸ್ ಮಾಡದೆ ಕೊನೆವರೆಗೂ ನೋಡ್ಕೊ. ಯೂಟ್ಯೂಬ್ನಲ್ಲಿ ವಾಚ್ ಅವರ್ ಯಾವ ಥರ ಕಂಪ್ಲೀಟ್ ಆಗುತ್ತೆ ಅದ್ರ ಬಗ್ಗೆ ನೋಡ್ಕೊಬರೋಣ. ಫಸ್ಟ್ ಆಫ್ ಆಲ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯೂಟ್ಯೂಬ್ನ ಎಲ್ಲರೂ ಆಲ್ರೆಡಿ ಕ್ರಿಯೇಟ್ ಆಗಿರುತ್ತೆ. ಮೊಬೈಲ್ ತಗೊಂಡಾಗಲೇ ಕೂಡ ಯೂಟ್ಯೂಬ್ ಅನ್ನೋದು ಕ್ರಿಯೇಟ್ ಆಗೋಗಿರುತ್ತೆ ನಿಮ್ಮ ಅಕೌಂಟಲ್ಲಿ, ಆಯಿತಾ? ಜಿಮೇಲ್ ಅಕೌಂಟಲ್ಲೇ ಕ್ರಿಯೇಟ್ ಆಗಿರುತ್ತೆ. ನಾವು ಅದಕ್ಕೆ ಮಾಮೂಲಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ, ಕ್ರಿಯೇಟ್ ಆಗಿರೋದಕ್ಕೇ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ. ನೀವುಗಳು ನೋಡ್ತೀರಾ, ನಮಗೆ ಶುಭ ಹಾರೈಸ್ತೀರಾ. ಅದಕ್ಕಿಂತ ಮುಂಚೆ ವಾಚ್ ಅವರ್ ಕಂಪ್ಲೀಟ್ ಮಾಡೋದಂತ ಆಯ್ತಲ್ಲ ಗುರು ಯೂಟ್ಯೂಬಲ್ಲಿ, ಅದೊಂದು ಗೆದ್ದರೆ ಸಬ್ಸ್ಕ್ರೈಬ್ ಅಂತೂ ಯೂಟ್ಯೂಬ್ ವ್ಯೂವರ್ಸ್ಗಳಿಗೆ ಇಷ್ಟ ಆದರೆ ಖಂಡಿತ ಅವರೇ ಸಬ್ಸ್ಕ್ರೈಬ್ ಮಾಡ್ತಾರೆ, ಅದೊಂದು ಹೇಳ್ಬೋದು. ಹಾಗೆಯೇ ಈ ವಾಚ್ ಅವರ್ ಅಂತ ಆಯ್ತಲ್ಲ, ಈಗ ಯಾವುದೇ ಒಂದು ವೀಡಿಯೋನ ತಗೊಳ್ಳಿ, ಜಸ್ಟ್ ಎರಡು ಸೆಕೆಂಡ್ ನೋಡ್ತಾರ, ಇಲ್ಲಾಂದರೆ ಎರಡು ನಿಮಿಷ ನೋಡ್ತಾರ, ಹತ್ತು ನಿಮಿಷ ಇರೋದನ್ನ ಹಿಂಗೆ ನೋಡಿ ಹಿಂಗೆ ಪಾಸ್ ಆಗ್ಬಿಡ್ತಾರೆ, ಅಷ್ಟೇ, ಮುಗಿತಿನ್ನು. ಅದೇ ಥರ ಅದು ಒಂದಿನ ಬಿಟ್ಟು ಒಂದಿನ ಅಪ್ಡೇಟ್ ಆಗ್ತಾ ಇರುತ್ತೆ ವಾಚ್ ಅವರು. ಈಗ ನಂದೇನೆ ನಿಮಗೆ ನಾನು ತೋರಿಸ್ತೀನಿ ನೋಡಿ. ಈಗ ಈ ಥರ ಇದೆ. ಫಸ್ಟು ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಇದೆ. ಅದ ನಂತರ ಮೂರು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಕೊಟ್ಟು ಮೂರು ಸಾವಿರ ವಾಚ್ ಅವರ್ ಕೊಟ್ಟಿದ್ದಾರೆ. ಈಗ ನಾಲ್ಕು ಸಾವಿರ ವಾಚ್ ಅವರ್ ಕಂಪ್ಲೀಟ್ ಆದರೆ ಅದಕ್ಕಾದ್ರು ಅಪ್ಲೈ ಮಾಡ್ಬೋದು ಮಾನಿಟೈಸೇಷನ್ಗೆ, ಅಥವಾ ಮೂರು ಸಾವಿರ ಆದರೆ ಅದಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ಈಗ ಇವೆರಡರಲ್ಲಿ ಯಾವುದಾಗುತ್ತೋ ನಾನು ವೇಟ್ ಮಾಡ್ತಾಯಿದ್ದೀನಿ. ನಂದು ಇನ್ನೂ ಮೂರು ಸಾವಿರನೂ ಕಂಪ್ಲೀಟ್ ಆಗಿಲ್ಲ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಒಂದು ವರ್ಷ ಆಯಿತು, ನಾನು ಇನ್ನೂ ವಾಚ್ ಅವರ್ ಕಂಪ್ಲೀಟ್ ಆಗೋಕ್ಕೆ ಆಗ್ತಾನೇ ಇಲ್ಲ. ಯಾವಾಗ ಆಗುತ್ತೋ ನನಗೂ ಗೊತ್ತಿಲ್ಲ. ಹಂಗಂತ ನಾವು ಬಿಡೋಕ್ಕೆ ಹೋಗ್ಬಾರ್ದು. ದಿನ ಅಟ್ಲೀಸ್ಟ್ ಒನ್ ವೀಕಲ್ಲಿ ಎರಡು ವೀಡಿಯೋನಾದರೂ ನಾವು ಅಪ್ಲೋಡ್ ಮಾಡ್ತಾ ಹೋಗಬೇಕು. ಆವಾಗಲೂ ಕೂಡ ವಾಚ್ ಅವರು ಆಗುತ್ತೆ. ನಾವು ಇದಾಗ್ತಾ ಇಲ್ವಲ್ಲ, ಹಿಂಗೆ ಆಗ್ತಾ ಇಲ್ವಲ್ಲ ಅಂತ ಬಿಟ್ಟರೆ ಮುಗೀತು ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ವಾಚ್ ಅವರ್ನ ಕಂಪ್ಲೀಟ್ ಆಗೋ ಥರ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಮಾಡಿ ಹಾಕಿ. ಹಾಗೆಯೇ ನೆಕ್ಸ್ಟು ಫಸ್ಟು ವಾಚ್ ಅವರ್ಗೆ ಯಾವಾಗ ನೆಕ್ಸ್ಟ್ ಬಂದು ವಾಚ್ ಅವರ್ದು ಇನ್ನೂ ನಾನು ಹೇಳ್ತೀನಿ. ಈ ಸಬ್ಸ್ಕ್ರೈಬರ್ ಇದೆಯಲ್ಲ, ಅದಕ್ಕೆ ಇವಾಗ ಇನ್ಸ್ಟಾಗ್ರಾಮಲ್ಲಿ ನೋಡೋಕ್ಕೆ ಜಾಸ್ತಿ ಆದಮೇಲೆ ಇವಾಗ ಅವರು ಕೂಡ ಯೂಟ್ಯೂಬಲ್ಲಿ ಐನೂರು ಜನಕ್ಕೇ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡೋದು ಒಂದು ಅವಕಾಶ ಇದೆ, ಮತ್ತು ಒಂದು ಸಾವಿರ ಜನಕ್ಕೂ ಕೂಡ ಕಂಪ್ಲೀಟ್ ಮಾಡೋದಕ್ಕೆ ಅವಕಾಶ ಇದೆ. ಈಗಾಗ ತೌಸಂಡ್ಗಿದೆ ಮತ್ತು ಫೈವ್ ಹಂಡ್ರೆಡ್ಗೂ ಇದೆ. ಆ ಥರ ವಾಚ್ ಅವರು ಕೂಡ ತ್ರೀ ತೌಸಂಡ್ಗೂ ಇದೆ, ಫೋರ್ ತೌಸಂಡ್ಗೂ ಕೂಡ ವಾಚ್ ಅವರ್ ಇದೆ. ಈ ಎರಡು ಆಪ್ಷನ್ಸಲ್ಲಿ ಯಾವ್ದು ಬೇಕೋ ನಾವು ಅದನ್ನು ಕಂಪ್ಲೀಟ್ ಆದಮೇಲೆ ನಾವು ಚಾಯ್ಸ್ ಮಾಡ್ಬೋದು. ಹಾಗಾಯ್ತಾ? ನೆಕ್ಸ್ಟ್ ಬಂದು ಯಾವುದೇ ವ್ಯೂಸ್ ಆಗ್ತಾಯಿಲ್ಲ ಅಂದರೆ ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾವುದೇ ವ್ಯೂಸ್ ಆಗ್ತಾಯಿಲ್ಲ ಅಂದರೆ ಏನೋ ವೀಡಿಯೋ ಕಂಟೆಂಟ್ ಸರಿ ಇಲ್ಲ, ಏನೋ ಪ್ರಾಬ್ಲಮ್ ಇದೆ. ಆಮೇಲೆ ಕಾಪಿರೈಟ್ ಅಂತ ತುಂಬ ಇರುತ್ತೆ. ಆ ಕಾಪಿರೈಟ್ನ ದಯವಿಟ್ಟು ಯಾರೇ ಕೂಡ ವೀಡಿಯೋ ಮಾಡ್ತಾ ಇರ್ತೀರ ನಿಜ, ಆದರೆ ಬೇರೆ ಕಡೆ ಮ್ಯೂಸಿಕ್ ಎತ್ತಿ ಅದಕ್ಕೆ ಹಾಕೋಕ್ಕೆ ಹೋಗಬೇಡಿ. ಕಾಪಿರೈಟ್ ಬಂತು ಅಂದರೆ ಅಕೌಂಟ್ ಬ್ಲಾಕ್ ಆಗುತ್ತೆ. ಆ ಬ್ಲಾಕ್ ಆಗೋಕ್ಕೆ ನೀವು ಆ ಕೆಲಸನ ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬ್ ಸ್ಟುಡಿಯೋಕ್ಕೆ ಹೋಗಿ ನೀವು ಯೂಟ್ಯೂಬ್ ಮ್ಯೂಸಿಕ್ನ ಡೌನ್ಲೋಡ್ ಮಾಡಿ ನೀವೇನು ಮಾಡಿರ್ತೀರ ವೀಡಿಯೋಗೆ ಅದಕ್ಕೆ ಅಪ್ಡೇಟ್ ಮಾಡ್ಬೋದು, ಆಯಿತಾ? ಅದೊಂದಿದೆ ಯೂಟ್ಯೂಬ್ ಆಪ್ಷನ್ಸಲ್ಲಿ ನಾನು ಹೇಳ್ತಿರೋದು. ನೆಕ್ಸ್ಟ್ ಬಂದು ವಾಚ್ ಅವರಲ್ಲಿ ಕಂಪಲ್ಸರಿ ವಾಚ್ ಅವರ್ ಆಗಲೇಬೇಕು. ಇನ್ನೂ ನಂದು three thousand watch hour complete ಆಗೋದಕ್ಕೆ ಇನ್ನೂ ಐನೂರ ಹದಿನಾರು ಗಂಟೆ ಟೈಮ್ ಬೇಕಾಗಿದೆ. ಅದು ಯಾವಾಗ ಆಗುತ್ತೆ ಅನ್ನೋದು ನನಗೂ ಗೊತ್ತಿಲ್ಲ. ಇನ್ನೂ ಒಂದು ವರ್ಷ ಆದರೂ ಆಗ್ಬೋದು, ಎರಡು ವರ್ಷ ಆದರೂ ಆಗ್ಬೋದು. ಅಥವಾ ಒಂದು ವೀಡಿಯೋ ಕ್ಲಿಕ್ ಆಯಿತು ಅಂತ ಅಂದ್ಕೊಳ್ಳಿ, ಪಕ್ಕಾ ವಾಚ್ ಅವರ್ ಅದು ಒನ್ ವೀಕಲ್ಲೇ ಕಂಪ್ಲೀಟ್ ಆಗೋಗುತ್ತೆ. ಈ ಥರ ಇದೆ ಯೂಟ್ಯೂಬ್ದು. ನೀವ್ಯಾರಾದರೂ ಯೂಟ್ಯೂಬ್ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಖಂಡಿತ ಯಾರು ಅರ್ಧಕ್ಕೆ ಬಿಡೋಕ್ಕೆ ಹೋಗಬೇಡಿ. ಸತತ ಪ್ರಯತ್ನ ಮಾಡ್ತಾಯಿರಿ, ಇಂದಲ್ಲ ನಾಳೆ ಗೆಲ್ಲೇ ಗೆಲ್ತೀರ ಹಂಗಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬ್ ಯಾರ್ಯಾರು ಸ್ಟಾರ್ಟ್ ಮಾಡಿದಿರಾ ಅವ್ರಿಗೆಲ್ಲ ಒಳ್ಳೆಯದಾಗಲಿ. ಯೂಟ್ಯೂಬ್ ವ್ಯೂವರ್ಸ್ ಯಾರ್ಯಾರು ಈ ವಿಡಿಯೋ ನೋಡಿದಿರಾ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ಮಾತನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮ ವಿಡಿಯೋನ ಒಂದು ವ್ಯೂನ ಕೂಡ ಮುಂದೆ ತಗೋ ಹೋಗುತ್ತೆ ಅಂತ ಹೇಳ್ತಾ ನಿಮಗೆಲ್ಲ ಧನ್ಯವಾದಗಳು.